ನೇಚರ್ಸ್ ಲಕ್ಸುರಿ ರೆಸಾರ್ಟ್ ನಲ್ಲಿ ರಾಯ್ ಅವರ ಅಂತಿಮ ದರ್ಶನಕ್ಕೆ ಏರ್ಪಾಡು ಮಾಡಲಾಗಿದೆ. ಬನ್ನೇರ್ಘಟ್ಟ ರಸ್ತೆಯ ನೇಚರ್ಸ್ ಲಕ್ಸುರಿ ರೆಸಾರ್ಟ್ ನಲ್ಲಿ ವ್ಯವಸ್ಥೆಯನ್ನ ಮಾಡಲಾಗಿದೆ. ಅಂತಿಮ ದರ್ಶನವನ್ನ ರಾಯ್ ಕುಟುಂಬ ಪಡಿತಾ ಇದೆ. ಇನ್ನು ತಂದೆ ರಾಯ್ ಅವರ ಮೃತದೇಹದ ಎದುರು ಮಕ್ಕಳು ಕಣ್ಣೀರಿಡ್ತಾ ಇದ್ದಾರೆ. ಚರ್ಚ್ಗೆ CJ Roy ಅವರ ಪಾರ್ಥಿವ ಶರೀರ ಆಗಮಿಸಿದೆ. ಇನ್ನು ಕುಟುಂಬಸ್ಥರು ಮತ್ತೆ ಸಂಬಂಧಿಕರು ಅಲ್ಲಿ ಪ್ರಾರ್ಥಿಸ್ತಾ ಇದ್ದಾರೆ. ಇನ್ನು ಅವರ ಮಕ್ಕಳು ಅವರ ಅಂತಿಮ ದರ್ಶನವನ್ನ, ಅವರ ಮೃತದೇಹವನ್ನ ನೋಡಿ ಕಣ್ಣೀರಿಡ್ತಾ ಇದ್ದಾರೆ. ತಂದೆ ರಾಯ್ ಅವರ ಮೃತದೇಹದ ಎದುರು ಚರ್ಚ್ಗೆ CJ Roy ಅವರ ಪಾರ್ಥಿವ ಶರೀರ ಆಗಮಿಸಿರುವಂಥದ್ದು. ಕುಟುಂಬಸ್ಥರು, ಸಂಬಂಧಿಕರು ಚರ್ಚ್ ಮುಂದೆ ಪ್ರಾರ್ಥನೆಯನ್ನ ಮಾಡ್ತಾರೆ. ಸಾಮೂಹಿಕ ಪ್ರಾರ್ಥನೆಯಲ್ಲಿ ಸ್ನೇಹಿತರು ಕೂಡ ಭಾಗಿಯಾಗಿರುವಂಥದ್ದು. ಅಂತಿಮ ದರ್ಶನವನ್ನ ರಾಯ್ ಕುಟುಂಬ ಹಾಗೇನೆ ಸ್ನೇಹಿತರು, ಸಂಬಂಧಿಕರು ಪಡ್ಕೋತಾ ಇದ್ದಾರೆ. ಸಾಮೂಹಿಕವಾಗಿ ಪ್ರಾರ್ಥನೆಯನ್ನ ಮಾಡಿ ಅದಾದ ನಂತರ ಸಂತಾಪವನ್ನ ಅವರು ಸೂಚಿಸ್ತಾ ಇದ್ದಾರೆ. ರಾಯ್ ಅವರನ್ನ ನೆನೆದು ಅವರ ಕುಟುಂಬಸ್ಥರು ಈಗಲೂ ಕೂಡ ಕಣ್ಣೀರಿಡ್ತಾ ಇದ್ದಾರೆ. ಎಸ್, CJ Roy ಅಂದ ತಕ್ಷಣ ಒಂದು ಕಾನ್ಫಿಡೆನ್ಸ್ ನೆನಪಾಗುತ್ತೆ. ಅಂದ್ರೆ ಅವರ ಗ್ರೂಪ್, ಕಾನ್ಫಿಡೆನ್ಸ್ ಗ್ರೂಪ್ ಏನಿದೆ ಅದನ್ನ ಹೊರತುಪಡಿಸಿ ಈ ವ್ಯಕ್ತಿಯನ್ನ ನೆನೆದಾಗ್ಲೇ ಒಂದ್ ರೀತಿಯಾಗಿ ಕಾನ್ಫಿಡೆನ್ಸ್ ಸ್ಟ್ರಾಂಗ್ ಈ ವ್ಯಕ್ತಿ ಅಂತ ಇದ್ದಿದ್ದಂಥದ್ದು. ಆದ್ರೆ ಇಂಥವರೇ ಇಂಥ ಒಂದು ದೊಡ್ಡ ನಿರ್ಧಾರವನ್ನ ಮಾಡಿರುವಂಥದ್ದು ನಿಜಕ್ಕೂ ಕೂಡ ನಂಬೋಕೆ ಅಸಾಧ್ಯ ಅನ್ನಿಸ್ತಾ ಇದೆ.
Mobile, mobile down, mobile down.
ಅವ್ರಿಗೇನೋ ಮಾನ ಮರ್ಯಾದೆ ಇಲ್ಲ ಹೀಗೆ ಹಾಕ್ಕೊಂಡು.
Still, still.
ಚರ್ಚ್ಗೆ CJ Roy ಅವರ ಮೃತದೇಹವನ್ನ ತಂದಿಡಲಾಗಿದೆ. ಇನ್ನು ಅಲ್ಲಿ ಸಾಮೂಹಿಕ ಪ್ರಾರ್ಥನೆಯನ್ನ ಕೂಡ ಕೈಗೊಳ್ಳಲಾಗ್ತಾ ಇದೆ. ಈಗಲೂ ಕೂಡ ಅವರ ಅಭಿಮಾನಿಗಳು ಅಥವಾ ಸ್ನೇಹಿತರು ನಂಬೋಕೆ ಆಗ್ತಾ ಇಲ್ಲ, ಇಂಥ ಪರಿಸ್ಥಿತಿ CJ Roy ಅವರಿಗೆ ಬಂದಿದ್ಯಾ ಅಂತ.
Mobile, mobile down, mobile down.
ಇನ್ನು ಕುಟುಂಬಸ್ಥರಿಗೆ ಕೂಡ ಇದನ್ನ ನಂಬೋಕಾಗ್ತಾ ಇಲ್ಲ. ಆ ನೋವಿನಿಂದ ಅವ್ರು ಹೊರಗೆ ಬರೋಕ್ ಆಗ್ತಾ ಇಲ್ಲ, ಅದನ್ನ ಅಕ್ಸೆಪ್ಟ್ ಮಾಡಕ್ ಆಗ್ತಿಲ್ಲ ಅವ್ರಿಗೆ. ಕಣ್ಣೀರಿಡ್ತಾ ಇದ್ದಾರೆ ಈಗಲೂ ಕೂಡ. ಅವರ ಸ್ನೇಹಿತರು ದೇಶ ವಿದೇಶಗಳಿಂದ ಸ್ನೇಹಿತರನ್ನ, ಸಂಬಂಧಿಕರನ್ನ ಕೂಡ ಅಲ್ಲಿ ಕರೆಸಲಾಗುತ್ತೆ. ಅಂದ್ರೆ ಅವರು ಅಷ್ಟು ಜನರನ್ನ ಸಂಪಾದನೆ ಮಾಡಿದ್ದಾರೆ, ಅಷ್ಟು ಸಾಧನೆಯನ್ನ ಮಾಡಿದ್ದಾರೆ ಅಂತ ಹೇಳ್ಬೋದು. ಕಾನ್ಫಿಡೆನ್ಸ್ ಗ್ರೂಪ್ ಏನಿದೆ ಸಾಕಷ್ಟು ಮಂದಿಗೆ ಉದ್ಯೋಗವನ್ನ ಸೃಷ್ಟಿಸಿರುವಂತಹ ಕಂಪನಿ ಇದು. ಇನ್ನು ಆ ಕಂಪನಿ ಏನಿದೆ ಅದರಿಂದ ಸಾಕಷ್ಟು ಜನರಿಗೆ ಒಂದ್ ರೀತಿಯಾಗಿ ಸಹಾಯವನ್ನ ಮಾಡಿದ್ದಾರೆ.
ಫೈನಾನ್ಷಿಯಲಿ ಅಂತ ಹೇಳ್ಬೋದು CJ Roy ಅವರು. ಇನ್ನು ಬಿಗ್ ಬಾಸ್ ವಿಜೇತ ಹನುಮಂತು ಅವರು ಕೂಡ ಅವರು ಸರಿಗಮಪಾನಲ್ಲಿ ರನ್ನರ್ ಅಪ್ ಆಗಿದ್ದಾಗ್ಲೂ ಕೂಡ ನಗದು ಬಹುಮಾನವನ್ನ CJ Roy ಅವರೇ ಸ್ವತಃ ಹೋಗಿ ಕೊಟ್ಟಿರ್ತಾರೆ. ಆಮೇಲೆ ಬಿಗ್ ಬಾಸ್ ವಿನ್ ಆದ್ಮೇಲೂ ಕೂಡ ಅವರೇ ಹೋಗಿ ನಗದು ಬಹುಮಾನವನ್ನ ಕೊಟ್ಟು ಅವರೊಟ್ಟಿಗೆ ಮಾತಾಡಿರ್ತಾರೆ. ಒಂದು ರೀತಿಯಾಗಿ ನಂಬಿಕೆಯನ್ನ ಅಥವಾ ನಿನಗಾಗಿ ನಿನ್ಗೆ ಯಾವುದೇ ರೀತಿಯಾದಂತ ಸಮಸ್ಯೆಗಳಾದ್ರೆ ನನ್ನ ಕೇಳು, ನಾನ್ ಸಹಾಯ ಮಾಡ್ತೀನಿ ಅನ್ನುವಂಥದ್ದನ್ನ ಅವರು ಹೇಳ್ಕೊಂಡಿರ್ತಾರೆ. ಹಾಗಾಗಿ ಆ ವ್ಯಕ್ತಿ ಕೂಡ, ಹನುಮಂತು ಕೂಡ ಕಣ್ಣಲ್ಲಿ ನೀರಿಡ್ತಾರೆ. ಹಾಗಾಗಿ ಸಾಕಷ್ಟು ಕ್ಷೇತ್ರದಲ್ಲಿ ಸಾಧನೆ ಮಾಡಿದಂಥವರಿಗೆ ಒಂದು ರೀತಿಯಾಗಿ ರೋಲ್ ಮಾಡೆಲ್ ಆಗಿದ್ದಂಥವ್ರು CJ Roy. ಅಂತಿಮ ದರ್ಶನವನ್ನ ಪಡ್ಕೋತಾ ಇದ್ದಾರೆ CJ Roy ಅವರ ಕುಟುಂಬಸ್ಥರು, ಕಣ್ಣೀರಿಡ್ತಾ ಇದ್ದಾರೆ. ಈ ಘಟನೆ ತಿಳಿದಾಗ್ಲಿಂದಲೂ ಕೂಡ ಅವರು ಈ ನೋವಿನಿಂದ ಹೊರಗೆ ಬರೋದಕ್ಕೆ ಆಗ್ತಾ ಇಲ್ಲ ಅಂತ ಹೇಳಬಹುದು. ಸಾಕಷ್ಟು ನೋವನ್ನ ಅನುಭವಿಸ್ತಾ ಇದ್ದಾರೆ ಅವರ ಕುಟುಂಬಸ್ಥರು. ಇನ್ನು ವಿದೇಶದಲ್ಲಿ ಇದ್ದಂತಹ ಪತ್ನಿ ಆಗಿರಬಹುದು, ಮಕ್ಕಳು, ಇಬ್ಬರು ಮಕ್ಕಳಿದ್ದಾರೆ, ಅವರು ಕೂಡ ಈಗಲೂ ಕೂಡ ಅದನ್ನ ನಂಬೋಕಾಗ್ತಿಲ್ಲ, ನೋವಲ್ಲೇ ಇದ್ದಾರೆ ಈಗಲೂ ಕೂಡ. ಅವರೆಷ್ಟೇ ಸಂಪಾದನೆ ಮಾಡಿರಬಹುದು, ಎಷ್ಟೇ ಹೆಸರನ್ನ ಗಳಿಸಿರಬಹುದು, ಕುಟುಂಬಕ್ಕೆ ಆ ವ್ಯಕ್ತಿಯ ಪ್ರೆಸೆನ್ಸ್ ತುಂಬಾ ಮುಖ್ಯ ಆಗಿರುತ್ತೆ. ಎಲ್ಲರೂ ಕೂಡ ಇನ್ನೂ ಕೂಡ ಆಕ್ರಂದಿಸ್ತಾ ಇದ್ದಾರೆ, ಕಣ್ಣೀರಿಡ್ತಾ ಇದ್ದಾರೆ, ನೋವಲ್ಲಿದ್ದಾರೆ, ನಂಬೋಕಾಗ್ತಿಲ್ಲ ಅವರಿಗೆ. ಇಂಥ ನೋವನ್ನ ಅರಗಿಸ್ಕೊಳ್ಳುವಂತ ಶಕ್ತಿ ಅವರಿಗೆ ಬರ್ತಾ ಇಲ್ಲ. ಇನ್ನು ಸಾಕಷ್ಟು ಸಂಬಂಧಿಕರು ಕೂಡ ಅಲ್ಲಿ ಇದ್ದಾರೆ, ಅವರು ಕೂಡ ನೋವಲ್ಲಿದ್ದಾರೆ. ಇನ್ನು ಅಭಿಮಾನಿಗಳ ವಿಚಾರಕ್ಕೆ ಬಂದ್ರೆ ಅವರು ಕೂಡ ಆಕ್ರಂದಿಸ್ತಾ ಇದ್ದಾರೆ. ಪಾರ್ಥಿವ ಶರೀರದ ಮುಂದೆ ಕುಟುಂಬಸ್ಥರು, ಅವರ ಮಕ್ಕಳು ನೋವನ್ನ, ಅವರು ತೊಳಲಾಟವನ್ನ ನಾವು ನೋಡ್ಬೋದಾಗಿದೆ. ಕಣ್ಣೀರಿಡ್ತಾ ಇದ್ದಾರೆ ಶರೀರದ ಮುಂದೆ. ಇನ್ನು ಪ್ರಾರ್ಥನೆಯನ್ನ ಕೂಡ ಮಾಡ್ಲಾಗ್ತಾ ಇದೆ ಚರ್ಚ್ನಲ್ಲಿ. ಕೇರಳದಿಂದ ಬಂದು ಸಾಧನೆಯನ್ನ ಮಾಡಿದಂತಹ ವ್ಯಕ್ತಿ ಇವರು. ಕೇರಳ ಇಂದ ಹಿಡಿದು ನಮ್ಮ ಬೆಂಗಳೂರಿನವರೆಗೂ ಅವರ ಸಾಧನೆ ಎಲ್ರಿಗೂ ಕೂಡ ಕಾನ್ಫಿಡೆನ್ಸ್ ಗ್ರೂಪ್ ಅಂದ ತಕ್ಷಣ ಈ ವ್ಯಕ್ತಿ ನೆನಪಾಗ್ತಾರೆ.
ಅಂತ CJ Roy ಇಂಥ ಒಂದು ದುಡುಕಿ ಬಿಟ್ರ, ದುಡುಕಿ ನಿರ್ಧಾರವನ್ನ ತಗೊಂಡ್ಬಿಟ್ರ ಅನ್ನುವಂಥದ್ದು ನಿಜಕ್ಕೂ ಕೂಡ ಅನ್ಸುತ್ತೆ. ಅದೆಷ್ಟೇ ನೋವಿರಬಹುದು, ನಿಜಕ್ಕೂ ಕೂಡ ಇಂಥ ನಿರ್ಧಾರವನ್ನ ಇವರಿಗೆ ಯಾವುದರಲ್ಲೂ ಕೂಡ ಕೊರತೆ ಇರಲಿಲ್ಲ. ಆದ್ರೆ ಎಲ್ಲೋ ಅವರಿಗೆ ನೋವು ಅಥವಾ ನಂಬಿಕೆ ಅನ್ನುವಂಥದ್ದು ಕಳ್ಕೊಂಡ್ಬಿಟ್ರ, ತಮ್ಮ ಮೇಲೆ ತಾವು ನಂಬಿಕೆನ ಕಳ್ಕೊಂಡ್ಬಿಟ್ರ. ಮತ್ತೊಂದು ಪಾಡ್ಕಾಸ್ಟ್ ನಲ್ಲಿ ಅವರು ಒಂದ್ ಕಡೆ ಹೇಳ್ಕೊಂಡಿರ್ತಾರೆ, ಯಾರು ಶಾಶ್ವತ ಅಂತ, ನಾನಿವತ್ತು ಬದುಕಿದ್ದವನು ನಾಳೆ ಬದುಕಿರ್ತೀನಿ ಅಂತ ಯಾರಿಗ್ ಗೊತ್ತಿರುತ್ತೆ. ಹಾಗಾಗಿ ಪ್ರತಿಯೊಂದು ಕ್ಷಣವನ್ನ ನಾವು ಜೀವಿಸ್ಬೇಕು, ನಗ್ನಗ್ತಾ ಜೀವಿಸ್ಬೇಕು ಅಂತ ಹೇಳ್ತಾ ಇದ್ದಂತ CJ Roy ಅವರು ಇಂಥ ದುಡುಕಿ ನಿರ್ಧಾರವನ್ನ ಅವ್ರು ತಗೋತಾರೆ ಅಂತ ಯಾರಿಗೂ ಕೂಡ ಊಹಿಸೋಕಾಗ್ತಾ ಇಲ್ಲ. ಆದ್ರೆ ಅದಾಗ ಹೋಗ್ಬಿಟ್ಟಿದೆ. ಅವರ ಅಭಿಮಾನಿಗಳಿಗೆ, ಸಂಬಂಧಿಕರಿಗೆ, ಕುಟುಂಬಸ್ಥರಿಗೆ ಇದನ್ನ ನಂಬೋಕಾಗ್ತಾ ಇಲ್ಲ. ಈಗಲೂ ಕೂಡ ಅವರು ಅವರ ಅಗಲಿಕೆಯನ್ನ ಭರಿಸುವಂತ ಶಕ್ತಿ ಅವರಿಗಿಲ್ಲ, ಕಣ್ಣೀರಿಡ್ತಾ ಇದ್ದಾರೆ. ನಾವು ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ, ಅವರ ಪತ್ನಿ ಜೊತೆಗೆ ಇಬ್ಬರು ಮಕ್ಕಳು ಅಲ್ಲಿದ್ದಾರೆ. ಇನ್ನೂ ಕೂಡ ಅವರಿಗೆ ನೋವನ್ನ ಮರೆಯೋಕಾಗ್ತಾ ಇಲ್ಲ.